ಹಾಯ್ ವೀಕ್ಷಕರೇ, ಇವತ್ತಿನ ನನ್ನ ರೆಸಿಪಿ ಬಂಗಡೆ ಕರಿ. ಸೊ ಬಂಗಡೆ ಕರಿ ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಎಲ್ರಿಗೂ ಗೊತ್ತಿದೆ. ಬಟ್ ಅದೇ ಬಂಗಡೆನ ಬೇರೆ ಬೇರೆ ಡಿಫ್ರೆಂಟ್ ಟೇಸ್ಟಲ್ಲಿ ಮಾಡೋದು ಹೇಗೆ? ಎಲ್ಲರ ಟೇಸ್ಟ್ ಒಂದೇ ಥರ ಇರೋದಿಲ್ಲ ಅಲ್ಲ. ಸೊ ಈ ಥರ ಕೂಡ ಒಂದು ಸಲ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗ್ಬೋದು. ತುಂಬಾ ಸಿಂಪಲ್ ಮೆಥಡ್ ಇದೆ ಇದು, ಹಾಗೆಯೇ ಟೇಸ್ಟ್ಫುಲ್ಲಾಗಿದೆ. ಬಾಯ್ಲ್ಡ್ ರೈಸಿಗಂತೂ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಒಮ್ಮೆ ಮಾಡಿದರೆ ನೀವು ಮತ್ತೆ ಮತ್ತೆ ಮಾಡ್ತೀರಿ ಶ್ಯೂರ್. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸ್ವಲ್ಪನೇ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನಲ್ಲಿ ಸೊ ಬಂಗಡೆ ಕರಿ ಹೇಗೆ ಮಾಡೋದಂತ ನಾನಿಲ್ಲಿ ತೋರಿಸಿದ್ದೇನೆ. ನಮಗಂತೂ ತುಂಬಾ ಟೇಸ್ಟ್ಫುಲ್ಲಾಗಿತ್ತು ಇದು. ಸೊ ಹಾಗಾದರೆ ಬನ್ನಿ ಹೇಗೆ ಮಾಡೋದಂತ ನೋಡುವ. ನಾನಿಲ್ಲಿ ಒಂದು ಕೆ ಜಿ ಬಂಗಡೆ, ಅಂದರೆ ದೊಡ್ಡ ದೊಡ್ಡ ಬಂಗಡೆ ಇತ್ತು ನೋಡಿ, ಇಷ್ಟು ದೊಡ್ಡದಿದೆ, ತ್ರೀ ಪೀಸ್ ಮಾಡ್ಬೋದು. ಇದನ್ನು ನಾನು ಕ್ಲೀನ್ ಮಾಡ್ಕೊಂಡು ಬರ್ತೇನೆ. ನೋಡಿ, ಇಲ್ಲಿ ಕ್ಲೀನ್ ಮಾಡಿಬಿಟ್ಟು ನಾನು ಖಾಲಿ ಫೋರ್ ಬಂಗಡೆನ ತಗೊಂಡಿದ್ದೇನೆ. ಇದಕ್ಕೆ ಮಸಾಲೆ ಫಸ್ಟಿಗೆ ನಾನಿಲ್ಲಿ ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ. ನಿಮಗೆ ಎಷ್ಟು ಖಾರಕ್ಕೆ ಅನುಗುಣವಾಗಿ ತಕ್ಕೊಳ್ಳಿ. ಇದರಲ್ಲಿ ಖಾರ ಆಗೋದಿಲ್ಲ, ಇದು ಖಾಲಿ ಏನಂದರೆ ನಮಗೆ ಗ್ರೇವಿ, ಮಸಾಲೆ ಗ್ರೇವಿ ಆಗಲಿಕ್ಕೋಸ್ಕರ ನಾವು ಹಾಕ್ತೇವೆ. ಸ್ವಲ್ಪನೇ ಸ್ವಲ್ಪ ಖಾರ. ಏನು ನಾವು ಗುಂಡು ಮೆಣಸು ಹಾಕ್ತೇವಲ್ಲ, ಸಣ್ಣ ಸಣ್ಣ ಗಿಡ್ಡ ಮೆಣಸು, ಅದರಲ್ಲಿ ನಿಮಗೆ ಸ್ಪೈಸಿ ಜಾಸ್ತಿ ಆಗುತ್ತೆ. ಸೊ ಆ ಮೆಣಸನ್ನು ನೀವು ಅದು ಮತ್ತು ಇದು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ಟು ಯೂಸ್ ಮಾಡಿ. ಹಾಗೆಯೇ ಇಲ್ಲಿ ಒಂದು ಟೂ ಟೇಬಲ್ ಸ್ಪೂನಷ್ಟು ನಾನು ಕೊತ್ತಂಬರಿನ ತಗೊಂಡಿದ್ದೇನೆ. ಟೂ ಟೇಬಲ್ ಸ್ಪೂನ್ಗಿಂತನೂ ಸ್ವಲ್ಪ ಕಮ್ಮಿನೇ ಹಾಕಿದ್ದೇನೆ. ಆಮೇಲೆ ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಅದಾದ ನಂತರ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸು, ಒಂದು ಚಿಟಕಿಯಷ್ಟು, ಚಿಟಕಿಗಿಂತನೂ ಕಮ್ಮಿನೇ ಹಾಕಿ, ಜಾಸ್ತಿ ಬೇಡ, ಕೌಂಟ್ ಮಾಡಿಬಿಟ್ಟು ಇಷ್ಟೇ ಇಷ್ಟು ಮೆಂತೆ. ಅದು ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಸ್ಟಿಲ್ ಇದಕ್ಕೆ ಸ್ವಲ್ಪ ಹಾಕೋದು ಫ್ಲೇವರ್ಗೋಸ್ಕರ, ಅದೇನು ಫ್ರೈ ಆಗಬೇಕಂತಿಲ್ಲ. ಇಲ್ಲ ನೀವು ಹೀಗೆ ಮೆಂತೆ ಹಾಕೋದಾದರೆ ಅದನ್ನೇ ಸಪ್ರೇಟಾಗಿ ಫ್ರೈ ಮಾಡಿಬಿಟ್ಟು ಹಾಕಬೇಕಾಗತ್ತೆ, ಇಲ್ಲಾದರೆ ಕಹಿ ಬರುತ್ತೆ, ಇಲ್ಲ ಲೋಳಿ ಬರುತ್ತೆ. ನೋಡಿ, ಇದು ಇಷ್ಟು ಫ್ರೈ ಆದರೆ ಸಾಕು, ಎಣ್ಣೆಯನ್ನು ಹಾಕಬೇಡಿ, ಡ್ರೈ ಆಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಅದೇ ಪಾನ್ಗೆ ಅದನ್ನು ತೆಗೆದುಬಿಟ್ಟು ಜಾರಿಗೆ ಹಾಕ್ಕೊಂಡು ಅದೇ ಪಾನ್ಗೆ ಸ್ವಲ್ಪ ಕುಕ್ಕಿಂಗ್ ಎಣ್ಣೆ ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ. ಅದು ಸ್ವಲ್ಪ ಬಿಸಿ ಆಗ್ತಿದ್ದಾಗೆ ಇಲ್ಲಿ ಮೀಡಿಯಮ್ ಸೈಜ್ನ ಎರಡು, ಮೀಡಿಯಮ್ ಅಂದರೆ ತುಂಬ ದೊಡ್ಡದಿಲ್ಲ, ಸ್ವಲ್ಪ ಸಣ್ಣದೇ ಉಂಟು ಆನಿಯನ್. ಸೊ ಎರಡು ಆನಿಯನ್ನ ನಾನಿಲ್ಲಿ ಹಾಕ್ತಿದ್ದೇನೆ ಅದಕ್ಕೆ. ಅದಾದ ನಂತರ ಒಂದು ಎರಡು ಮೀಡಿಯಮ್ ಸೈಜ್ನ ಟೊಮೊಟೊ, ಇದೆರಡು ಫ್ರೈ ಆಗಬೇಕು ಅದರಲ್ಲಿ ಚೆನ್ನಾಗಿ.
ಇಷ್ಟು ಫ್ರೈ ಆದ ನಂತರ ಎರಡು ಸಣ್ಣ ಪೀಸ್ ಶುಂಠಿ ಹಾಕ್ತಿದ್ದೇನೆ, ಒಂದು ಎರಡು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ಕೊಳ್ತಿದ್ದೇನೆ. ಆಮೇಲೆ ಇಲ್ಲಿ ಬೆಳ್ಳುಳ್ಳಿ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ. ಇಲ್ಲಿ ನೋಡಿ ನಾನು ತೋರಿಸ್ತಿದ್ದೇನೆ, ಇಷ್ಟು ದೊಡ್ಡ ಬೆಳ್ಳುಳ್ಳಿ ಒಂದು ಫುಲ್ ಹಾಕಿದ್ದೇನೆ ನಾನು. ಸೊ ತೀರ ದೊಡ್ಡದಲ್ಲ, ಮೀಡಿಯಮ್ ಸೈಜ್ನದು. ಅಷ್ಟು ಬೆಳ್ಳುಳ್ಳಿನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ. ಬೆಳ್ಳುಳ್ಳಿನೇ ಸ್ವಲ್ಪ ಈ ಮಸಾಲೆಗೆ ಜಾಸ್ತಿ ಅಂತ ಹೇಳ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇದು ಸ್ವಲ್ಪ ಫ್ರೈ ಆಗಲಿ ನೋಡಿ, ಆ ನೀರೆಲ್ಲ ಬರ್ತಿದ್ದಲ್ಲ ಅದೆಲ್ಲ ಸ್ವಲ್ಪ ಡ್ರೈ ಆಗುವಷ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಮಿಕ್ಸಿ ಜಾರ್ಗೆ, ಮೊದಲೇ ನಾವು ಮಸಾಲೆನ ಹಾಕಿಟ್ಕೊಂಡಿದ್ವಿ, ಅದೇ ಮಿಕ್ಸಿ ಜಾರ್ಗೆ ಹಾಕಿಡಿ. ಬಟ್ ಬಿಸಿ ಬಿಸಿ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ, ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಿ. ಈಗ ಜಸ್ಟ್ ಹಾಕಿಡಿ, ಇಲ್ಲಾಂದರೆ ಸ್ವಲ್ಪ ಐಸ್ ಕ್ಯೂಬ್ಸ್ ಇದ್ದರೆ ಅದನ್ನು ಕೂಡ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಬೋದು. ಇಲ್ಲ ನಿಮ್ಮ ಮಿಕ್ಸಿ ಹಾಳಾಗೋ ಪರಿಸ್ಥಿತಿ ಬರ್ಬೋದು. ಈಗ ನಾನಿಲ್ಲಿ ಜಸ್ಟ್ ಹಾಕಿ ಇಟ್ಟಿದ್ದೇನೆ, ಸಣ್ಣಗಾದ ನಂತರ ಗ್ರೈಂಡ್ ಮಾಡ್ತೇನೆ. ನಾನು ಹುಳಿ ಇಲ್ಲಿ ಯೂಸ್ ಮಾಡ್ತಿದ್ದೇನೆ. ನೀವು ಸ್ವಲ್ಪ ಗ್ರೇವಿಗಾದರೆ ಟೊಮೊಟೊ ಹಣ್ಣಿದು ಹುಳಿನೇ ಸಾಕಾಗತ್ತೆ, ಇಲ್ಲ ನೀವು ನೋಡ್ಕೊಂಡ್ಬಿಟ್ಟು ಹುಳಿನ ಹಾಕ್ಕೊಳ್ಳಿ. ಸೊ ಎಲ್ಲ ಕೆಲವರಿಗೆ ಹುಳಿ ಟೇಸ್ಟ್ ತುಂಬಾ ಇರುತ್ತೆ. ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟ್ ಬಾಣಲೆಗೆ ಹಾಕಿದರೆ ಆಯಿತು, ಯಾವ ಒಗ್ಗರಣೆ ಕೂಡ ಬೇಡ. ಅದಕ್ಕೆ ಏನು ನೀವು ನೀರುಳ್ಳಿ, ಟೊಮೊಟೊ, ಕಾಯಿ ಮೆಣಸು, ಶುಂಠಿ ಎಲ್ಲ ನಾವು ಬೇರೆ ಪದಾರ್ಥಕ್ಕೆ, ಮೀನು ಪದಾರ್ಥಕ್ಕೆ ಕಟ್ ಮಾಡಿ ಹಾಕ್ತೇವೆ. ಸೊ ಇಲ್ಲಿ ಅದೆಲ್ಲ ಏನು ಕಟ್ ಮಾಡಿ ಹಾಕಬೇಕಂತಿಲ್ಲ, ಎಲ್ಲ ನಾವು ಗ್ರೈಂಡ್ ಮಾಡಿ ಹಾಕಿದ್ದೇವೆ. ಇಲ್ಲಿಗ ಮಸಾಲೆನ ಹಾಕ್ಕೊಂಡ್ಬಿಟ್ಟು ಕುದಿಸ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ಏನು ಎಷ್ಟು ಹದಕ್ಕೆ ಮಸಾಲೆ ಬೇಕು ಅಷ್ಟು ಹದಕ್ಕೆ ನೀರನ್ನು ಬೆರೆಸಿಬಿಟ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಅದು ಕುದಿಲಿಕ್ಕೆ ಬಿಡಿ. ನೋಡಿ ಈ ಥರ ಚೆನ್ನಾಗಿ ಕುದಿಬೇಕದು. ಇದು ಕುದ್ದ ನಂತರ ನಾವೇನು ಮೀನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಅದಕ್ಕೆ ಆ್ಯಡ್ ಮಾಡಿ. ಇದಕ್ಕೆ ನಾನು ಕೊಕೊನೆಟ್ ಯೂಸ್ ಮಾಡಲಿಲ್ಲ. ಸೊ ನೀವು ಸ್ವಲ್ಪ ಬೇಕಿದ್ದರೆ ಕೊಕೊನೆಟ್ ಹಾಕ್ಬೋದು, ಹಾಕಿದ್ರೂ ಟೇಸ್ಟ್ ಆಗಿರುತ್ತೆ, ಹಾಕದಿದ್ರೂ ಟೇಸ್ಟ್ ಆಗಿರುತ್ತೆ. ಬಟ್ ಪದಾರ್ಥ ಮಾತ್ರ ಕೊಕೊನೆಟ್ ಹಾಕಿರೋ ಥರನೇ ಇದೆ ಅಲ್ಲ, ಯಾಕಂದರೆ ನಾವು ಆನಿಯನ್ ಫ್ರೈ ಮಾಡಿ ಹಾಕಿರೋದ್ರಿಂದ ಈ ಥರ, ಅಂದರೆ ಅದರ ಶೇಪ್ ಅಂದರೆ ಕಲರೆಲ್ಲ ಆ ಥರ ಬಂದಿದೆ. ಬಟ್ ಇದು ಪ್ಯೂರ್ ಪುಳಿ ಮುಂಚೆ ಆಗಿದೆ. ಸ್ವಲ್ಪನೇ ಸ್ವಲ್ಪ ಕೊಬ್ಬರಿ ಆಗಿರ್ಬೋದು, ಇಲ್ಲ ತೆಂಗಿನಕಾಯಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ಫುಲ್ಲಾಗಿ ಇರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಸೊ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಇನ್ನೊಂದು ಥರ ಟೇಸ್ಟ್ ಬರುತ್ತೆ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾದರೆ ಸ್ಕಿಪ್ ಮಾಡ್ಕೊಳ್ಬೋದು. ಹಾಗೆಯೇ ಕೂಡ ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ ಇದು. ಬಂಗಡೆ ಕೂಡ ತುಂಬಾ ಫ್ರೆಶ್ ಆಗಿತ್ತು. ಸೊ ಹಾಗೆ ತುಂಬಾ ಟೇಸ್ಟ್ಫುಲ್ಲಾಗಿ ಬಂದಿದೆ. ಇನ್ನೇನು ಊಟ ಮಾಡೋದು. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ಮೀಟ್ ಮಾಡ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.